ಜಿಲ್ಲೆನಲ್ಲಿ ಜಿಲ್ಲಾಧ್ಯಕ್ಷನ ಆಯ್ಕೆ ಮಾಡಬೇಕಾಗಿದ್ರೆ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ, ಅವ್ರನ್ನ ಗಣನೆಗೆ ತೆಗೆದುಕೊಂಡಿಲ್ಲ. ಏಕಪಕ್ಷ ರೀತಿಯಲ್ಲಿ ವಿಜಯೇಂದ್ರ ಅವರು ಇವತ್ತು ಜಿಲ್ಲಾಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ. ಇವತ್ತು ನೀವು ನೋಡಿರ್ಬೋದು, ಜಿಲ್ಲಾಧ್ಯಕ್ಷರಾಗಿದ್ದಾರೆ ಸಂದೀಪ್ ರೆಡ್ಡಿ ಅವರು. ಯಾವತ್ತು ಬಿಜೆಪಿ ಪರವಾಗಿ ಬಂದು ಕೆಲಸ ಮಾಡಿಲ್ಲ. ನಾವು ತಳಮಟ್ಟದಿಂದ ಬಿಜೆಪಿ ಪಕ್ಷವನ್ನ ಕಟ್ಟಿ ಸಂಘಟನೆ ಮಾಡ್ತಾ ಇದ್ವಿ. ಆದ್ರಿಂದ ಅವರು ನಮ್ಮ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತು ಏನು ಮಾಡಿದಾರೋ, ಬಿಜೆಪಿ ಅಂತ ಇಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಇವತ್ತು ನಾವು ಈಗ ಇಡೀ ಜಿಲ್ಲೆನಲ್ಲಿ ವಿಜಯೇಂದ್ರ ಅವರಿಗೆ ಧಿಕ್ಕಾರವನ್ನು ನಾವು ಇವತ್ತು ಕೂಗ್ತಾ ಇದ್ದೀವಿ. ಸರ್ವಾಗಿ ಅವರು ಜಿಲ್ಲಾಧ್ಯಕ್ಷನಾಗಿ ಘೋಷಣೆ ಮಾಡಿದ್ದಾರೆ. ಇವತ್ತು ಅವರು ಬಿಜೆಪಿ ಪಕ್ಷವನ್ನು ಸಂಘಟನೆ ಮಾಡೋದಕ್ಕೆ ಕೊಟ್ಟೀಗ ಸರ್ವನಾಶ ಮಾಡೋದಕ್ಕೆ ಇವತ್ತು ವಿಜೇಂದ್ರ ಹೋಗಿದ್ದಾರೆ. ಅವ್ರಿಗೆ ಇಡೀ ನಮ್ಮ ಜಿಲ್ಲೆಯಲ್ಲಿ ಅವ್ರಿಗೆ ಧಿಕ್ಕಾರವನ್ನು ಕೂಗ್ತಾ ಇದ್ದೀವಿ. ನಮ್ಮ ನಾಯಕರನ್ನ ಗಣನೆಗೆ ತೆಗೆದುಕೊಂಡೇ ಇವತ್ತು ಜಿಲ್ಲಾಧ್ಯಕ್ಷನ ಘೋಷಣೆ ಮಾಡಿದ್ದಾರೆ. ಇದಂತೂ ನಿಜವಾಗೂ ತುಂಬ ಕರಾಳವಾದಂಥ ದಿನ. ನಾವು ಇದ್ರ ಬಗ್ಗೆ ಇನ್ನೂ ಉಗ್ರವಾದಂಥ ಪ್ರತಿಭಟನೆಯನ್ನು ಮಾಡ್ತೇವೆ. ಇವತ್ತು ಅವ್ರ ಪಕ್ಷನ ಕಟ್ಟೋದಕ್ಕೆ ಬಂದಿಲ್ಲ ಅವರು, ವಿಜೇಂದ್ರ ಅವರು. ಇವತ್ತು ಬಿಜೆಪಿಗೆ ಅಷ್ಟೋ ಇಷ್ಟೋ ಮಾನ ಮರ್ಯಾದೆ ಇದೆ. ಆ ಮಾನ ಮರ್ಯಾದೆಯನ್ನು ತೆಗೆದು ಇವತ್ತು ನೀವು ನೋಡ್ತಾ ಇರ್ಬೋದು, ಬಸವರಾಜ್ ಯತ್ನಾಳ್ ಅವರು, ರಮೇಶ್ ಜಾರಕಿಹೊಳಿ ಅವರು, ಎಲ್ಲ ಹಿರಿಯ ನಾಯಕರು ಅವ್ರ ಬಗ್ಗೆ ಯಾವ ರೀತಿ ಮಾತಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಇಡೀ ಜಾಹೀರಾತಾಗಿದೆ ಕರ್ನಾಟಕದಲ್ಲಿ. ಅಂಥದ್ರಲ್ಲಿ ಈ ಪಕ್ಷವನ್ನು ತಾವೆಲ್ಲ ನೋಡಿದ್ದೀರಿ ಪತ್ರಕರ್ತರು. ಇವತ್ತು ಇಡೀ ಜಿಲ್ಲೆನಲ್ಲೇ ನಮ್ಮ ನಾಯಕರಾಗಿರ್ತಕ್ಕಂಥ ಸುಧಾಕರ್ ಅಣ್ಣವರು 19ರಲ್ಲಿ ರಾಜೀನಾಮೆ ಕೊಟ್ಟು ಬಿಜೆಪಿಗೆ ಬಂದು ಮೊದಲನೇದಾಗಿ ಬಿಜೆಪಿ ಬಾವುಟವನ್ನು ಆರಿಸಿದ್ರು. ಅದಾದ ಮೇಲೆ ಲೋಕಸಭಾ ಚುನಾವಣೆಗೆ ಅಧಿಕ ಮತಗಳಿಂದ ಇವತ್ತು ಗೆದ್ದು ಲೋಕಸಭಾ ಸದಸ್ಯರಾಗಿದ್ದಾರೆ. ಅವರ ಕನಸು ಮೂರು ಮೂರು ಜಿಲ್ಲೆನಲ್ಲೂ ಬಿಜೆಪಿ ಪಕ್ಷವನ್ನು ಕಟ್ಟಬೇಕು, ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ 15ರಿಂದ 20 ಸ್ಥಾನ ತೆಗೆದುಕೊಳ್ಬೇಕಂತ ಗುರಿ ಇಟ್ಕೊಂಡು ಇವತ್ತು ಪಾರ್ಟಿ ಸಂಘಟನೆ ಮಾಡಕ್ಕೆ ಹೋಗಿ ಜಿಲ್ಲೆನಲ್ಲಿ ಜಿಲ್ಲಾಧ್ಯಕ್ಷನ ಆಯ್ಕೆ ಮಾಡಬೇಕಾಗಿದ್ರೆ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ, ಅವ್ರನ್ನ ಗಣನೆಗೆ ತೆಗೆದುಕೊಂಡಿಲ್ಲ. ಏಕಪಕ್ಷ ರೀತಿಯಲ್ಲಿ ವಿಜಯೇಂದ್ರ ಅವರು ಇವತ್ತು ಜಿಲ್ಲಾಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ. ಇವತ್ತು ನೀವು ನೋಡಿರ್ಬೋದು, ಜಿಲ್ಲಾಧ್ಯಕ್ಷರಾಗಿದ್ದಾರೆ ಸಂದೀಪ್ ರೆಡ್ಡಿ ಅವರು. ಯಾವತ್ತು ಬಿಜೆಪಿ ಪರವಾಗಿ ಬಂದು ಕೆಲಸ ಮಾಡಿಲ್ಲ. ನಾವು ತಳಮಟ್ಟದಿಂದ ಬಿಜೆಪಿ ಪಕ್ಷವನ್ನ ಕಟ್ಟಿ ಸಂಘಟನೆ ಮಾಡ್ತಾ ಇದ್ವಿ. ಆದ್ರಿಂದ ಅವರು ನಮ್ಮ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತು ಏನು ಮಾಡಿದಾರೋ, ಬಿಜೆಪಿ ಅಂತ ಇಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಇವತ್ತು ನಾವು ಈಗ ಇಡೀ ಜಿಲ್ಲೆನಲ್ಲಿ ವಿಜಯೇಂದ್ರ ಅವರಿಗೆ ಧಿಕ್ಕಾರವನ್ನು ನಾವು ಇವತ್ತು ಕೂಗ್ತಾ ಇದ್ದೀವಿ. ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ರೆ ಇವತ್ತು 3 ಗಂಟೆಗೆ ಏನು ಬೆಂಗಳೂರಿನ ಪತ್ರಿಕಾಗೋಷ್ಠಿಯನ್ನು ಕರೀತಾ ಇದ್ರು? ಅವ್ರ ಅಭಿಪ್ರಾಯ ತೆಗೆದುಕೊಂಡಿದ್ರೆ ಏನಕ್ಕೆ ಇವಾಗ 3 ಗಂಟೆಗೆ
ಇವ್ರ ಜೊತೆಲಿ ಇರ್ತಾ ಇದ್ರಲ್ಲ.
ಪ್ರೆಸ್ ಮೀಟನ್ನು ಮಾಡ್ತಾ ಇದ್ರು?
ಆದ್ದರಿಂದ ಈ ನೇಮಕಾತಿಯನ್ನು ರದ್ದು ಮಾಡಬೇಕು. ನಮ್ಮ ನಾಯಕರ ಒಂದು ಅಭಿಪ್ರಾಯವನ್ನು ತೆಗೆದುಕೊಂಡು ಜಿಲ್ಲಾ ಅಧ್ಯಕ್ಷನಾಗಿ ಘೋಷಣೆ ಮಾಡಬೇಕು. ಇಲ್ಲದೆ ಹೋದರೆ ನಾವು, ನಮ್ಮ ನಾಯಕರು, ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಎಲ್ಲ ಸೇರಿ ಒಂದು ಸಭೆ ಮಾಡಿ ನಾವು ಏನು ತೀರ್ಮಾನ ತೆಗೆದುಕೊಬೇಕಂತಕ್ಕಂಥದ್ದು ಯೋಚನೆ ಮಾಡ್ತೀವಿ.
ಸರ್, ಜಿಲ್ಲಾಧ್ಯಕ್ಷರ ರೇಸಲ್ಲಿ ಎಷ್ಟು ಜನ ಕಣದಲ್ಲಿದ್ರು ಸರ್?
ಸರ್, ಇದ್ರು, ನಾಲ್ಕು ಜನ ಇದ್ರು.
ಯಾರ್ಯಾರು ಸರ್ ಅವರು?
ಸರ್, ಇದ್ರು. ಇವತ್ತು ಸಿ ಕ ರಾಮಚಂದ್ರಗೌಡರು ಇದ್ರು, ನಮ್ಮ ದೇವರಾಜ್ ಅವರಿದ್ರು, ನಾನು ಇದ್ದೆ, ಪ್ರತಾಪ್ ಅವರಿದ್ರು, ನಾವೆಲ್ಲ ಇದ್ರೆ ಯಾರು ಮಾಡಿದ್ರು ನಮ್ಗೆ ಒಪ್ಪಿಗೆನೆ.
ಸರ್, ಚುನಾವಣಾ ಅಭ್ಯರ್ಥಿಗಳು ಪಕ್ಷಕ್ಕೆ ಮಾಡಿರ್ತಕ್ಕಂಥ ಒಂದು ಕೆಲಸ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಚುನಾವಣೆ ನಮಗಿನ್ನ ನಿಮ್ಗೆ ಪತ್ರಕರ್ತರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಬಿಜೆಪಿ ಪಕ್ಷಕ್ಕೆ ಯಾರ್ಯಾರು ಕೆಲಸ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ ಅಂತಕ್ಕಂಥದ್ದು ನಮಗಿನ್ನ ನಿಮಗೆ ಗೊತ್ತಿದೆ.